ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ಭಗವಂತನು ನಮ್ಮ ಹೃದಯದಲ್ಲಿ ಇರುತ್ತಾನೆ. ಸರ್ಕಾರಿ ನೌಕರರು ವರಿಷ್ಠರ ಆಜ್ಞೆಯಂತೆ ನಡೆಯುತ್ತಿರುವುದರಿಂದ ಅವರ ಮೇಲೆ ಯಾವುದೇ ವೈಯಕ್ತಿಕ ಜವಾಬ್ದಾರಿ ಇರುವುದಿಲ್ಲ ಹಾಗೂ ಅವರನ್ನು ಕರ್ತೃತ್ವ ಭಾವವೂ ಕೂಡ ಸ್ಪರ್ಶ ಮಾಡುವುದಿಲ್ಲ. ಅದರಂತೆ ಗುರುಗಳ ಮೇಲೆ ಶ್ರದ್ಧೆಯಿಟ್ಟು ಅದರಂತೆ ನಡೆಯಬೇಕು. ಲಾಭ ಹಾನಿ ಭಗವಂತನಿಗೆ ಬಿಟ್ಟದ್ದು. ಜವಾಬ್ದಾರಿ ಸದ್ಗುರುಗಳ ಮೇಲೆ ಹಾಗೂ ಅವನೇ ಈ ಸಾಧನೆ ಮಾಡಿಸುತ್ತಿರುವುದರಿಂದ, ಅಂದರೆ ಆ ಗುರುವೇ ಸದ್ಗುರುವೇ ಸಾಧನೆಯನ್ನು ಮಾಡಿಸುತ್ತಿರುವುದರಿಂದ ಕರ್ತೃತ್ವವೂ ಕೂಡ ಆ ಸದ್ಗುರುವಿನ ಮೇಲೆಯೇ ಇರುತ್ತದೆ. ಅದಕ್ಕೂ ಮುಂದಿನ ವಿಚಾರವೆಂದರೆ ನಮ್ಮಿಂದಾಗುವ ಪ್ರತಿಯೊಂದು ಘಟನೆಯು ಕೇವಲ ಅವನ ಇಚ್ಛೆ ಹಾಗೂ ಸತ್ತೆಯಿಂದಲೇ ನಡೆಯುತ್ತದೆ ಎಂಬ ದೃಢವಾದ ಭಾವನೆ ಇದ್ದದ್ದಾದರೆ ಕರ್ತೃತ್ವ ಭಾವವನ್ನು ಬಿಟ್ಟು ಪೂರ್ಣ ನಿರ್ಲಿಪ್ತರಾಗಲು ಬರುತ್ತದೆ. ಹೀಗೆ ಆದದ್ದಾದರೆ ನಮ್ಮ ಕೈಯಿಂದ ಆದದ್ದೆಲ್ಲವೂ ಅವನ ಸೇವೆಯೇ ಆಗುತ್ತದೆ. ಮುಖ್ಯ ವಿಚಾರವೆಂದರೆ ಪರಮಾತ್ಮನು ನಮ್ಮ ಹೃದಯದಲ್ಲಿ ಇರುತ್ತಾನೆ, ನಾವು ಅವನಲ್ಲಿ ಇರುತ್ತೇವೆ, ನಾವು ಅವನೇ ಆಗಿರುತ್ತೇವೆ ಎಂಬ ದೃಢವಾದ ಭಾವನೆ ಇರಬೇಕು. ಇದಕ್ಕಿಂತಲೂ ಮೊದಲಿನ ಅವಸ್ಥೆಯೆಂದರೆ ಭಗವಂತನ ದೃಷ್ಟಿಯಲ್ಲಿ, ಅಂದರೆ ಅವನು ನೋಡುತ್ತಿರುವಾಗ ನಾವು ಸರ್ವ ಕರ್ಮಗಳನ್ನು ಮಾಡುತ್ತಿರುತ್ತೇವೆ ಎಂಬ ಅರಿವು ಉಂಟಾಗುವುದು ಅವಶ್ಯವಿರುತ್ತದೆ. ಇದರಿಂದ ಅಭಿಮಾನ ಸಂಪೂರ್ಣವಾಗಿ ಹೋಗದಿದ್ದರೂ ನಮ್ಮ ಕೈಯಿಂದ ಕೆಟ್ಟ ಕರ್ಮಗಳಾದರೂ ಆಗುವುದಿಲ್ಲ. ಕ್ಷೇತ್ರಗಳಿಗೆ ಕ್ಷೇತ್ರತ್ವವನ್ನು ನಾವು ನಮ್ಮ ಭಾವನೆಗಳಿಂದ ಕೊಡದಿದ್ದರೆ ಅಲ್ಲಿ ಕೇವಲ ನೀರು ಹಾಗೂ ಕಲ್ಲುಗಳಿದ್ದಂತೆ ಕಾಶಿ ಗಂಗಾ ಎಂದು ಅನ್ನುವುದರಿಂದ ಮನಸ್ಸಿನಲ್ಲಿ ಪವಿತ್ರತೆಯ ಸಂಸ್ಕಾರಗಳು ನಿರ್ಮಾಣವಾಗುತ್ತವೆ. ಆದರೆ ಅಲ್ಲಿ ಇರುವ ಬಹಳಷ್ಟು ಜನರಿಗೆ ಅಂಥ ಭಾವವಿಲ್ಲದ್ದರಿಂದ ಅವರು ವರುಷಾನುಗಟ್ಟಲೆ ಸ್ನಾನಕ್ಕೂ ಕೂಡ ಹೋಗುವುದಿಲ್ಲ. ಇದರಿಂದ ಅವರಿಗೆ ಅದು ಕ್ಷೇತ್ರವೆಂದು ಅನಿಸುವುದಿಲ್ಲವೆಂಬುದು ಸಿದ್ಧವಾಗುತ್ತದೆ. ಕ್ಷೇತ್ರವು ನಮ್ಮ ಭಾವನೆಯಿಂದಲೇ ನಿರ್ಮಾಣವಾಗುವುದಲ್ಲವೇ? ಅಂದ ಮೇಲೆ ಅದನ್ನು ನಮ್ಮ ಮನೆಯಲ್ಲಿಯೇ ಏಕೆ ನಿರ್ಮಾಣ ಮಾಡಲು ಬರುವುದಿಲ್ಲ?
ಇದಕ್ಕಾಗಿ ದೃಢವಾದ ಭಾವನೆ ಬೇಕಾಗುತ್ತದೆ. ಭಾವನೆಯು ದೃಢವಾಗದಿದ್ದರೆ ಕ್ಷೇತ್ರಕ್ಕೆ ಹೋಗಬೇಕು. ಆರ್ಥಿಕ ದೃಷ್ಟಿಯಿಂದ ಅದು ಕೂಡ ಶಕ್ಯವಾಗದಿದ್ದರೆ ಕಾಶಿಗೆ ಹೋಗಬೇಕು ಎಂದು ನಿತ್ಯವೂ ಅನ್ನಬೇಕು. ಅಂದರೆ ಕಾಶಿಯ ಸ್ಮರಣೆಯನ್ನಾದರೂ ಮಾಡಬೇಕು. ಅಂದರೆ ಅದರಿಂದ ಪವಿತ್ರತೆಯ ಸಂಸ್ಕಾರಗಳು ನಿರ್ಮಾಣವಾಗಿ ಮನಸ್ಸು ಪವಿತ್ರವಾಗುತ್ತದೆ. ಭಗವಂತನು ಎಲ್ಲ ಕಡೆಗೂ ತುಂಬಿರುತ್ತಾನೆ. ಆದರೆ ಅವನನ್ನು ಭಾವನೆಯಿಂದ ಪ್ರಕಟಗೊಳಿಸಬೇಕು. ಪ್ರಹ್ಲಾದ ದ್ರೌಪದಿಯರಿಗೆ ಭಗವಂತನು ತಮಗೆ ಸಹಾಯಕನಿರುತ್ತಾನೆ ಎಂಬ ವಿಶ್ವಾಸವಿತ್ತು. ಆದ್ದರಿಂದ ಭಗವಂತನಿಗೆ ಅಲ್ಲಿ ಪ್ರಕಟವಾಗಲೇಬೇಕಾಯಿತು. ಸದ್ಗುರುಗಳು ನಮಗೆ ಸಹಾಯ ಮಾಡುತ್ತಾರೆ ಎಂದು ನಮಗೆ ವಿಶ್ವಾಸವಿರಬೇಕು. ಅಂದರೆ ಅವರಿಗೆ ಸಹಾಯ ಮಾಡಲೇಬೇಕಾಗುತ್ತದೆ. ಇದರ ಅನುಭವ ತೆಗೆದುಕೊಳ್ಳುವುದು ನಮ್ಮ ಕೈಯಲ್ಲಿ ಇರುವುದಲ್ಲವೇ? ಸ್ವಾರ್ಥ ಭಾವನೆಯಿಂದ ಕರ್ಮ ಮಾಡುವುದಕ್ಕೆ ಪ್ರಪಂಚವೆನ್ನುತ್ತಾರೆ, ಹಾಗೂ ನಿಸ್ವಾರ್ಥ ಭಾವನೆಯಿಂದ ಕರ್ಮ ಮಾಡುವುದಕ್ಕೆ ಪರಮಾರ್ಥವೆನ್ನುತ್ತಾರೆ. ಯಾರು ಆಸಕ್ತಿಯಲ್ಲಿ ಇರುವುದಿಲ್ಲವೋ ಅವರು ನಿಸ್ವಾರ್ಥಿಗಳೆಂದು ತಿಳಿಯಬೇಕು. ಆಸಕ್ತಿ ಹೋಗುವ ಮೊದಲನೇ ಮೆಟ್ಟಿಲವೆಂದರೆ ಉದಾಸೀನತೆ ಆಗಿರುತ್ತದೆ. ಭಗವಂತನು ಇರುತ್ತಾನೆ ಎಂದು ನಿಸ್ಸಂಶಯವಾಗಿ ಅನಿಸುವುದೇ ಜ್ಞಾನವಾಗಿರುತ್ತದೆ. ಈ ಜ್ಞಾನವು ಭಗವಂತನ ಅನುಸಂಧಾನದಲ್ಲಿ ಇರುವುದರಿಂದ ಸಹಜವಾಗಿ ಪ್ರಾಪ್ತವಾಗುತ್ತದೆ. ಉಪಾಸನೆಯ ಮುಖ್ಯ ಉದ್ದೇಶವೇನೆಂದರೆ ರಾಮನು ನನ್ನ ಹಿಂದೆ ನಿಂತಿರುತ್ತಾನೆ ಎಂಬ ಭಾವನೆಯನ್ನು ನಿರ್ಮಾಣ ಮಾಡುವುದಾಗಿರುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.